ಆಸ್ತಿಯಲ್ಲಿ ಭಾಗ ವೆನ್ನೆಲೆಗೆ ಯಾಕೆ ಕೊಡ್ಬೇಕು? ನೀವೇನಾದ್ರೂ ಅವಳಿಗೆ ಆಸ್ತಿಯಲ್ಲಿ ಭಾಗ ಕೊಟ್ರೆ ನಾನು ಒಪ್ಕೊಳ್ಳಲ್ಲ. ಆದ್ರೂ ನಿಂಗೆ ಆ ದೊಡ್ಡ ಮಗಳು ಅಂದ್ರೆ ಅಷ್ಟು ಪ್ರೀತಿ ಇದ್ದಿದ್ರೆ ನನ್ನನ್ನ ಯಾಕೆ ಮದುವೆ ಮಾಡ್ಕೊಂಡೆ, ಇದನ್ಯಾಕೆ ಹೆತ್ತೆ ಎಂದು ಸರಳ ತನ್ನ ಮಗಳು ಹಾಸಿನಿಯನ್ನು ತೋರಿಸುತ್ತಾ ತನ್ನ ಗಂಡನನ್ನ ಆಸ್ತಿ ಬಗ್ಗೆ ಕೇಳ್ತಾ ಇರ್ತಾಳೆ. ಆಗ ಸರಳಳ ಗಂಡನಾದ ಗೋಪಿ, ಸರಳ, ಇದು ಅನಿವಾರ್ಯ. ಪಾಪ ವೆನ್ನೆಲ ಚಿಕ್ಕ ಮಗುವಾಗಿದ್ದಲೇ ಅವಳ ತಾಯಿ ಸತ್ತು ಹೋಗಿದ್ದರಿಂದ ಅವಳಿಗೊಬ್ಬ ಅಮ್ಮ ಬೇಕು ಅಂತ ನಿನ್ನನ್ನು ಮದುವೆ ಮಾಡ್ಕೊಂಡೆ. ಆದ್ರೆ ಯಾವಾಗಲೂ ನೀನು ಅವಳನ್ನ ಮಗಳಾಗಿ ನೋಡಲೇ ಇಲ್ಲ. ಈಗ ಆಸ್ತಿಲಿ ಕೂಡ ಭಾಗ ಕೊಡ್ತಾ ಇದ್ರೆ ಅವಳು ಹೇಗೆ ಬದುಕ್ತಾಳೆ ಹೇಳು? ನನಗದೆಲ್ಲ ಗೊತ್ತಿಲ್ಲ, ಆದ್ರೂ ಹೇಗೆ ಬದುಕುತ್ತಾಳೋ ನನಗೇನು, ನನಗೆ ನನ್ನ ಮಗಳ ಜೀವನ ಹೇಗಿರುತ್ತೆ ಅನ್ನೋದೇ ಬೇಕು ಎಂದು ಬಹಳ ಕೋಪದಿಂದ ಹೇಳುತ್ತಾಳೆ ಸರಳ. ಸರಳಳ ಮಾತಿಗೆ ಗೋಪಿಗೆ ಕೂಡ ಬಹಳ ಕೋಪ ಬರುತ್ತೆ. ಏನು, ನಿನ್ ಮಗಳ ಜೀವನ ಚೆನ್ನಾಗಿರ್ಬೇಕು ಹೊರತು ನನ್ ಮಗಳ ಜೀವನ ಏನಾದ್ರೂ ಪರವಾಗಿಲ್ವಾ? ನೀವು ಏನಾದ್ರೂ ಮಾಡ್ಕೊಳ್ಳಿ, ನಾನು ನನ್ನ ಆಸ್ತಿಯಲ್ಲಿ ಭಾಗ ದೊಡ್ಡ ಮಗಳು ವೆನ್ನಲಂಗೆ ಕೊಟ್ಟೇ ಕೊಡ್ತೀನಿ ಎಂದು ಹೇಳುತ್ತಾನೆ ಗೋಪಿ. ಈ ವಿಷಯ ವೆನ್ನೆಳಗೆ ತಿಳಿದ ತಕ್ಷಣ ಅವರ ತಂದೆಯಾದ ಗೋಪಿ ಹತ್ರಕ್ಕೆ ಹೋಗಿ, ಯಾಕೆ ಅಪ್ಪ ಚಿಕ್ಕಮ್ಮನ ಹತ್ರ ಅಷ್ಟು ಜಗಳವಾಡ್ದೆ? ದುಡ್ಡಿಗಾಗಿ ಈ ಜಗಳ ಅಗತ್ಯನ ಹೇಳು? ಆದ್ರೂ ನಾನು ಆಸ್ತಿನಲ್ಲಿ ಭಾಗ ಕೇಳಿದ್ನ? ನನ್ ಕಾಲ್ ಮೇಲೆ ನಾನು ನಿಲ್ತೀನಿ ಅಪ್ಪ, ನನ್ಗೆ ಯಾರ ಆಸ್ತಿಯಿಂದ ಕೂಡ ಎಂತಹ ರೂಪಾಯಿ ಕೂಡ ಬೇಡ. ಅದಲ್ಲ ತಾಯಿ, ನಾನ್ ಹೇಳೋದೊಂದು ಸಲ ಕೇಳು. ನೀನೇನ್ ಹೇಳಿದ್ರು ನಾನ್ ಕೇಳಲ್ಲ ಅಪ್ಪ, ಆಸ್ತಿ ಎಲ್ಲ ತಂಗಿ ಹಾಸಿನಿ ಮೇಲೆ ಬರಿ ಎಂದು ಹೇಳುವಾಗ ಆ ಮಾತನ್ನ ಅಲ್ಲೇ ಪಕ್ಕದಲ್ಲಿ ನಿಂತು ಕೇಳಿಕೊಂಡ ಸರಳ ಇನ್ನು ಹಾಸಿನಿ ಇಬ್ರು ಅವ್ರ ಹತ್ರ ಬಂದು, ಅಕ್ಕ ನೀನು ತುಂಬಾ ಒಳ್ಳೆಯ ನಿರ್ಣಯ ತಗೊಂಡಿದ್ಯಾ ಅಕ್ಕ, ನಿಜಕ್ಕೂ ಅದು ನನಗೆ ನಿಜಕ್ಕೂ ಇಷ್ಟವಿಲ್ಲ, ನಿಜಕ್ಕೂ ಈ ಜಗಳವೆಲ್ಲ ಬರೋದೇ ಬೇಡ ಅಂತ ನಾನೇ ನಿನ್ಗೆ ಆಸ್ತಿ ಎಲ್ಲ ಕೊಡೋಣ ಅಂತಿದ್ದೆ, ಆದ್ರೆ ಇಷ್ಟರಲ್ಲಿ ನೀನೇ ನಂಗೆ ಕೊಡ್ತೀನಿ ಅಂದಿದ್ಯಾ. ಸರಿ, ನಿಂಗೆ ಕೊಡ್ಬೇಕು ಅಂತಿದ್ರೆ ನಾನೇನಕ್ಕೆ ಬೇಡ ಅಂತೀನಿ ಹೇಳು? ಹೌದೌದು, ನಾವೇನಕ್ಕೆ ಬೇಡ ಅಂತೀವಿ, ಆದ್ರೂ ನಿಮ್ಮ ಅಕ್ಕಂಗೆ ನಿನ್ನ ಮೇಲೆ ಪ್ರೇಮ ಹೆಚ್ಚೇ ಹಾಸಿನಿ ಎಂದು ವ್ಯಂಗ್ಯವಾಗಿ ನಗುತ್ತಾಳೆ. ಅದನ್ನು ನೋಡಿದ ಗೋಪಿ, ಅಮ್ಮ ನಾನು ಇವರಿಗೆ ಒಂದು ಪೈಸಾ ಕೂಡ ಕೊಡಲ್ಲ, ನೋಡಿದ್ಯಾ ಇವರ ಕಳ್ಳ ನಾಟಕ? ನನ್ನ ಹತ್ರ ಅವರಿಗೆ ಆಸ್ತಿ ಎಲ್ಲ ಬೇಕು ಅಂತ ಹೇಳಿ ಈಗ ಆ ಆಸ್ತಿ ಎಲ್ಲ ನಿಂಗೆ ಕೊಡು ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ ಎಂದು ಗೋಪಿ ವೆನ್ನೆಲಂಗೆ ಹೇಳುತ್ತಾ ಇರುವಾಗ, ಅಪ್ಪ ನಿಂಗೆ ಈಗಲೇ ಹೇಳ್ದೆ ಅಲ್ಲ ನನಗೆ ಆಸ್ತಿ ತಂಗಿಗೆ ಕೊಡ್ಬೇಕು ಅಂತಿದೆ ಅಂತ. ಹಾಗೆ ವೆನ್ನೆಲ ತನ್ನ ತಂದೆ ಗೋಪಿಯನ್ನು ಒಪ್ಪಿಸಿ ಆಸ್ತಿಯನ್ನೆಲ್ಲ ತನ್ನ ತಂಗಿ ಹಾಸಿನಿಗೆ ಭರಿಸುತ್ತಾಳೆ. ನಂತರ ವೆನ್ನೆಲ ಒಂದು ಚಿಕ್ಕ ಮನೆಯಲ್ಲಿ ಬಾಡಿಗೆಗೆ ಇರುತ್ತಾ ಆ ರೂಮಿನಲ್ಲಿ ತನಗಿಷ್ಟವಾದ ಲಕ್ಷ್ಮೀದೇವಿ ಪ್ರತಿಮೆ ಇಟ್ಕೋತಾಳೆ. ಅಮ್ಮ ಲಕ್ಷ್ಮೀದೇವಿ, ಚಿಕ್ಕಂದಿನಲ್ಲಿಯೇ ನಾನು ನಿನ್ನಲ್ಲೇ ಅಮ್ಮನನ್ನ ನೋಡ್ತಾ ಇದ್ದೀನಿ. ನಾನು ನಿನ್ನನ್ನ ಬೇಡಿಕೊಳ್ಳದ ದಿನವಿಲ್ಲ, ನೆನೆಸಿಕೊಳ್ಳದ ದಿನವಿಲ್ಲ. ಇನ್ನು ತಂದೆಯಿಂದ ಕೂಡ ದೂರ ಬಂದಿದ್ದೀನಿ. ಇನ್ನು ನೀನೇ ನನಗೆ ಅಮ್ಮ ಆಗ್ಲಿ ಅಪ್ಪ ಆಗ್ಲಿ ಎಂದು ವೆನ್ನೆಲ ಲಕ್ಷ್ಮೀ ಅಮ್ಮನವರನ್ನು ನಮಸ್ಕರಿಸಿ ಮನೆಯನ್ನೆಲ್ಲ ರೆಡಿ ಮಾಡ್ಕೋತಾಳೆ. ಆಗಲೇ ವೆನ್ನೆಲಳ ಅಪ್ಪ ಗೋಪಿ ಅಲ್ಲಿಗೆ ಬರುತ್ತಾನೆ. ಅಪ್ಪ, ನೀನೇನಕ್ಕೆ ಇಲ್ಲಿ?
ಅಮ್ಮ, ನಾನು ಅವರಿಬ್ಬರನ್ನ ಬಿಟ್ಟು ಸೀನು ಹತ್ರ ಬಂದಿದ್ದೀನಿ. ಇನ್ ಮೇಲಿಂದ ನಾನು ನಿನ್ ಹತ್ರನೇ ಇರ್ತೀನಿ. ಅಪ್ಪ, ನೀನು ಮಾಡಿದ ಕೆಲ್ಸ ಏನೂ ಚೆನ್ನಾಗಿಲ್ಲ. ನೀನು ಹಾಗೆ ಅಮ್ಮನ ತಂಗಿನ ಒಂಟಿಯಾಗಿ ಬಿಟ್ಟು ಹೇಗೆ ಬರ್ತೀಯ ಅಪ್ಪ? ಅವರನ್ನ ಯಾರು ನೋಡ್ಕೋತಾರೆ? ಮತ್ತೆ ನಿನ್ಯಾರು ನೋಡ್ಕೋತಾರೆ? ನಿನ್ ಬಗ್ಗೆ ಯಾರು ಆಲೋಚಿಸ್ತಾರಮ್ಮ? ಇಲ್ಲಿ ನೀನೊಬ್ಬಳೆ ಹೇಗಿರ್ತೀಯ? ನಿನ್ನ ಸವತಿ ತಾಯಿ ತಂಗಿ ನಿನ್ನನ್ನು ಒಂದು ದಿನ ಕೂಡ ಪ್ರೇಮದಿಂದ ನೋಡಿಲ್ಲ. ಅಂತವರು ಇನ್ನು ನನಗ್ ಬೇಡ ಎಂದು ಗೋಪಿ ಆವೇಶದಿಂದ ಹೇಳ್ತಾನೆ. ಗೋಪಿ ಮಾತೆಲ್ಲ ಕೇಳಿದ ವೆನ್ನೆಲ ನಿಧಾನವಾಗಿ, ಅಪ್ಪ, ನಿನ್ನ ದುಃಖದಲ್ಲಿ ಅರ್ಥವಿದೆ, ನನಗೆ ಅರ್ಥವಾಗತ್ತೆ. ಆದ್ರೆ ಮನೆಯಲ್ಲಿ ಹಾಗೆ ಅಮ್ಮನ್ನ ಮದುವೆಗೆ ಬಂದ ತಂಗಿಯನ್ನ ಬಿಟ್ಟು ಬಿಟ್ರೆ ನಾಲ್ವರು ಏನಂತಾರೆ ಹೇಳು? ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ. ಬೇಕು ಅಂದ್ರೆ ನೀನು ವಾರಕ್ಕೆ ಒಂದು ಸಲ ಬಂದು ನೋಡ್ಕೊಂಡು ಹೋಗು. ಆದ್ರೆ ನೀನು ಅವರನ್ನ ಹಾಗೆ ಬಿಟ್ಟು ಬರ್ಬೇಡಪ್ಪ ಎಂದು ತನ್ನ ತಂದೆಯನ್ನು ಒಪ್ಪಿಸಲಿಕ್ಕೆ ಪ್ರಯತ್ನಿಸುತ್ತಾಳೆ. ಆಗ ಗೋಪಿ, ಅಮ್ಮ ವೆನ್ನೆಲ, ನಿನ್ನಂತಹ ಮಗಳು ನನಗೆ ಹುಟ್ಟೋದು ನನ್ನ ಅದೃಷ್ಟ. ನಿನ್ನನ್ನ ಒಂದು ಸಲ ಕೂಡ ಪ್ರೇಮದಿಂದ ನೋಡದವರ ಬಗ್ಗೆ ನೀನ್ ಇಷ್ಟೆಲ್ಲ ಆಲೋಚಿಸ್ತಾ ಇದೀಯ. ಸರಿ ವೆನ್ನೆಲ, ನಿನಗಾಗಿ ನಾನು ಅವ್ರ ಜೊತೆಗೆ ಇರ್ತೀನಿ. ಆದ್ರೆ ಇಲ್ಲಿ ನೋಡು, ಈ ದುಡ್ಡು ತಗೊಂಡು ನಿನ್ನ ಕೆಲಸ ನೋಡ್ಕೋ ಎಂದು ಗೋಪಿ ವೆನ್ನೆಲಗೆ ಸ್ವಲ್ಪ ದುಡ್ಡು ಕೊಡುತ್ತಾನೆ. ಅದನ್ನು ನೋಡಿದ ವೆನ್ನೆಲ, ಅಪ್ಪ, ನನ್ಗೆ ಯಾವ ದುಡ್ಡು ಬೇಡ. ನಾನು ಇಷ್ಟು ದಿನವೂ ಕಷ್ಟಪಟ್ಟು ಸ್ವಲ್ಪ ಸ್ವಲ್ಪ ದುಡ್ಡನ್ನ ಕೂಡಿಟ್ಟಿದ್ದೀನಿ. ನಾನು ಈಗ ಆ ದುಡ್ಡಿನಿಂದಲೇ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ತೀನಿ. ನೀನು ಈ ದುಡ್ಡನ್ನು ಮನೆಯ ಅಗತ್ಯಕ್ಕಾಗಿ ಉಪಯೋಗಿಸ್ಕೋ ಅಪ್ಪ ಎಂದು ಹೇಳುತ್ತಾಳೆ ವೆನ್ನೆಲ. ಗೋಪಿ ಆ ದುಡ್ಡನ್ನು ತನ್ನ ಮಗಳು ವೆನ್ನೆಲಳಿಗೆ ಕೊಡಬೇಕು ಅಂತ ಎಷ್ಟು ಪ್ರಯತ್ನಿಸಿದರೂ ಅವಳು ತಗೊಳ್ಳೋದಿಲ್ಲ. ಇನ್ನು ಮಾಡುವುದಕ್ಕೇನೂ ಇಲ್ಲದೆ ಆ ದುಡ್ಡನ್ನು ತೆಗೆದುಕೊಂಡು ಮನೆಗೆ ಹೊರಟು ಹೋಗುತ್ತಾನೆ ಗೋಪಿ. ನಂತರ ವೆನ್ನೆಲ ತಾನು ಕೂಡಿಟ್ಟ ದುಡ್ಡಿನಿಂದ ಒಂದು ಚಿಕ್ಕ ಕ್ಯಾಟರಿಂಗ್ ಓಪನ್ ಮಾಡ್ತಾಳೆ. ಒಂದು ದಿನ ವೆನ್ನೆಲ ಒಂದು ದೊಡ್ಡ ಮನೆಗೆ ಹೋಗಿ, ಚಿಕ್ಕಪ್ಪನವರೇ, ನೀವು ನಿಮ್ಮ ಮಗಳಿಗೆ ಮದುವೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದೆ. ಹೌದಮ್ಮ, ಇನ್ನು 10 ದಿನಕ್ಕೆ ಮದುವೆ. ಬಹಳ ಒಳ್ಳೆ ವಿಷಯ ಚಿಕ್ಕಪ್ಪನವರೇ. ನಾನು ಹೊಸದಾಗಿ ಕ್ಯಾಟರಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಮಗಳ ಮದುವೆಯಲ್ಲಿ ಅಡಿಗೆ ಜವಾಬ್ದಾರಿ ನನಗೆ ಕೊಡಿ. ನಿಮಗೆ ಎಂತಹ ಸಮಸ್ಯೆಯೂ ಬಾರದ ಹಾಗೆ ಬಹಳ ಕಡಿಮೆ ದುಡ್ಡಿನಲ್ಲಿ ಒಳ್ಳೆ ಫುಡ್ ಕೊಡ್ತೀನಿ. ಮೊದಲು ಅವನು ಒಪ್ಪಿಕೊಳ್ಳಲಿಲ್ಲ. ನಂತರ ಅವನು ವೆನ್ನೆಲ ಮಾತಾಡಿದ ಬಗೆ ತಿಳಿದು ಆ ಕಾಂಟ್ರಾಕ್ಟ್ ಅನ್ನು ವೆನ್ನೆಲಂಗೆ ಕೊಡುತ್ತಾನೆ. ಮೊದಲ ಕಾಂಟ್ರಾಕ್ಟ್ ಆಗಿದ್ದರಿಂದ ವೆನ್ನೆಲ ಬಹಳ ತರದ ಅಡಿಗೆ ಮಾಡುತ್ತಾಳೆ. ಆ ಅಡಿಗೆಯನ್ನೆಲ್ಲ ಲಕ್ಷ್ಮೀದೇವಿ ಮುಂದಿಟ್ಟು, ಅಮ್ಮ, ಈಗ ನನ್ನ ಜೀವನದಲ್ಲಿ ಮೊದಲ ಹೆಜ್ಜೆ ಮುಂದಕ್ಕಿಟ್ಟಿದ್ದೀನಿ. ಇನ್ನು ಮೇಲಿಂದ ನನ್ನ ಪ್ರತಿ ಹೆಜ್ಜೆಯಲ್ಲೂ ನೀನಿರ್ಬೇಕು. ನಾನು ಶುರು ಮಾಡಿದ ಈ ವ್ಯಾಪಾರ ದಿನ ದಿನಕ್ಕೂ ವೃದ್ಧಿಯಾಗಬೇಕು ಎಂದು ವೆನ್ನೆಲ ಲಕ್ಷ್ಮೀದೇವಿ ಅಮ್ಮನವರನ್ನ ನಮಿಸಿ ಅವಳಿಗೆ ನೈವೇದ್ಯವಾಗಿ ತಾನು ಮಾಡಿದ ಅಡಿಗೆಯಲ್ಲೂ ಸ್ವಲ್ಪವಿಟ್ಟು ನಂತರ ಅಡಿಗೆಯನ್ನೆಲ್ಲ ಮದುವೆಗೆ ಕಳಿಸುತ್ತಾಳೆ. ಅಡಿಗೆ ತಿಂದವರೆಲ್ಲರೂ, ಆಹಾ, ಎಷ್ಟು ಚೆನ್ನಾಗಿದೆ ಈ ಅಡಿಗೆ, ಇದುವರೆಗೂ ಯಾವ ಮದುವೆಯಲ್ಲಿ ಕೂಡ ಇಷ್ಟು ಒಳ್ಳೆ ಅಡಿಗೆ ತಿಂದೇ ಇಲ್ಲ. ಹೌದೌದು, ಈ ಅಡಿಗೆ ನೋಡ್ತಾ ಇದ್ರೆ ಈ ಭಾಸ್ಕರ್ ಅವರು ಈ ಅಡಿಗೆಯವರನ್ನ ಎಲ್ಲಿಂದಲೋ ಕರ್ಕೊಂಡ್ ಬಂದಿದ್ದಾರೆ ಅನ್ನಿಸ್ತಾ ಇದೆ.
ಅಂದುಕೊಳ್ಳುತ್ತಾ ಇರುವಾಗ ಆ ಮಾತನ್ನು ಕೇಳಿದ ಭಾಸ್ಕರ್ ಎಷ್ಟೋ ಸಂತೋಷಿಸಿ ಅವರ ಹತ್ತಿರಕ್ಕೆ ಹೋಗಿ, ಈ ಅಡುಗೆಯವರನ್ನು ನಾನು ಎಲ್ಲಿಂದಲೋ ಕರೆತರಲಿಲ್ಲ, ಈ ಅಡುಗೆ ಎಲ್ಲ ನಮ್ಮ ಊರಿನಲ್ಲಿರುವ ವೆನ್ನೆಲ ಇದ್ದಾಳಲ್ಲ ಅವಳೇ ಮಾಡಿದ್ದು, ಅವಳು ಹೊಸದಾಗಿ ಕ್ಯಾಟರಿಂಗ್ ಶುರು ಮಾಡಿದ್ದಾಳೆ ಎಂದು ಭಾಸ್ಕರ್ ವೆನ್ನೆಲಳ ಬಗ್ಗೆ ದೊಡ್ಡದಾಗಿ ಹೇಳುತ್ತಾನೆ. ಅದರಿಂದ ವೆನ್ನೆಲ ಅಡುಗೆ ಬಗ್ಗೆ ಬಹಳ ಜನಕ್ಕೆ ತಿಳಿದು ಬಹಳ ಜನ ವೆನ್ನೆಲಳಿಗೆ ಆರ್ಡರ್ಸ್ ಕೊಡಲಿಕ್ಕೆ ಶುರು ಮಾಡುತ್ತಾರೆ. ಈ ವಿಷಯ ಆ ಬಾಯಿ ಈ ಬಾಯಿಯಿಂದ ಕಡೆಗೆ ವೆನ್ನೆಲಳ ತಂಗಿ ಹಾಸಿನಿಯ ಬಾಯಲ್ಲಿ ಬರುತ್ತದೆ. ಅಮ್ಮ ನೋಡಿದ್ಯಾ ನನ್ನ ಸವತಿ ಅಕ್ಕ ಏನ್ ಮಾಡಿದ್ಲು? ನೀನ್ ಅಂದೆ ಅಲ್ವಾ ಅವಳ ಹತ್ರ 1 ರೂಪಾಯಿ ಕೂಡ ಇಲ್ಲದೆ ರೋಡ್ ಮೇಲೆ ಬೀಳಿಸ್ತೀನಿ ಅಂತ, ಈಗ ನೋಡು ಅವಳು ನಮಗಿಂತ ಹೆಚ್ಚಾಗಿ ಏರ್ತಾ ಇದ್ದಾಳೆ ಎಂದು ಹಾಸಿನಿ ತನ್ನ ಅಕ್ಕ ವೆನ್ನೆಲಳ ಮೇಲೆ ಇರುವ ಅಸೂಯೆಯನ್ನು ಹೊರಗೆ ಹಾಕುತ್ತಾಳೆ. ಆಗ ಅಮ್ಮ ಸರಳ, ಅವಳಿಗೆ ಏಟ್ ಕೊಡ್ಬೇಕು ಅಂದ್ರೆ ಒಂದೇ ಮಾರ್ಗ, ನಾವು ಕೂಡ ಕ್ಯಾಟ್ರಿಂಗ್ ಶುರು ಮಾಡಿ ಅದಕ್ಕಿಂತ ಹೆಚ್ಚಾಗಿ ಕಡಿಮೆ ರೇಟಿಗೆ ಅಡುಗೆ ಮಾಡ್ಬೇಕು, ಆಗ ಅವಳ ಹತ್ರ ಯಾರು ಹೋಗಲ್ಲ ಎಂದು ಹೇಳುತ್ತಾಳೆ. ನಂತರ ಸರಳ ಹೇಳಿದ ಹಾಗೆ ಹಾಸಿನಿ ಜೊತೆ ದೊಡ್ಡ ಕ್ಯಾಟರಿಂಗ್ ಸ್ಟಾರ್ಟ್ ಮಾಡಿಸುತ್ತಾಳೆ. ಆದರೆ ಅವರಿಗೆ ಎಲ್ಲ ಅಡುಗೆ ಮಾಡೋದಕ್ಕೆ ಬರದೇ ಇದ್ದಿದ್ದರಿಂದ ವೆನ್ನೆಲಳಿಗೆ ಏಟು ಕೊಡಬೇಕು ಅನ್ನುವ ಆಲೋಚನೆಯಿಂದ ಅವರು ತಮ್ಮ ವ್ಯಾಪಾರವನ್ನು ಹೇಗೆ ಅಭಿವೃದ್ಧಿ ಮಾಡಬೇಕು ಅನ್ನುವ ವಿಷಯ ತಿಳಿಯಲಾರದೆ ಹೋಗ್ತಾರೆ. ಹಾಸಿನಿ ಅಡುಗೆಗಿಂತ ವೆನ್ನೆಲ ಕ್ಯಾಟರಿಂಗ್ ಅಡುಗೆ ಚೆನ್ನಾಗಿದ್ದಿದ್ದರಿಂದ ಎಲ್ಲರೂ ವೆನ್ನೆಲಂಗೆ ಆರ್ಡರ್ಸ್ ಕೊಡುತ್ತಾರೆ. ಅಮ್ಮ ಏನಮ್ಮ ಇದು, ನಾವ್ ಇಷ್ಟು ಕಡಿಮೆ ರೇಟಿಗೆ ಕೊಡ್ತಾ ಇದ್ರು ಕೂಡ ನಮ್ಮ ಹತ್ರಕ್ಕೆ ಬಾರದೆ ಎಲ್ರು ಅವಳ ಹತ್ರಕ್ಕೆ ಹೋಗ್ತಾ ಇದ್ದಾರೆ, ಹೀಗಾದ್ರೆ ಬಹಳ ಕಷ್ಟ ಅಮ್ಮ, ನಾವ್ ಇನ್ನೇನ್ ಮಾಡ್ಬೇಕು ಎಂದು ಹಾಸಿನಿ ಕೋಪದಿಂದ ಇರುವಾಗ ಆಗ ಸರಳಂಗೆ ಒಂದು ಆಲೋಚನೆ ಬರುತ್ತೆ. ತಕ್ಷಣ ಅದನ್ನು ಹಾಸಿನಿ ಕಿವಿಯಲ್ಲಿ ಹೇಳುತ್ತಾಳೆ. ಈ ಪ್ಲಾನ್ ನೀನ್ ಯಾವಾಗ್ಲೂ ಹೇಳ್ಬೇಕಾಗಿತ್ತಲ್ಲಮ್ಮ, ಬಾ ಅವಳ ವಿಷಯ ನೋಡೋಣ ಅಂದುಕೊಂಡು ಇಬ್ಬರು ಕಳ್ಳತನದಿಂದ ವೆನ್ನೆಲ ಅಡಿಗೆ ಮಾಡುವ ರೂಮಿಗೆ ಹೋಗುತ್ತಾರೆ. ಅಲ್ಲಿರುವ ಅಡಿಗೆಯನ್ನೆಲ್ಲ ತಂದು ಒಂದು ಚರಂಡಿಯೊಳಗೆ ಹಾಕುತ್ತಾರೆ. ಹಾಸಿನಿ ಈ ಏಟಿನಿಂದ ಇವಳು ಕೊಟ್ಟ ಮಾತಿನಿಂದ ಅಡಿಗೆ ಕೊಡದೆ ಹೋದ್ರೆ ಎಲ್ಲರಲ್ಲಿ ನಗೆ ಪಾಲಿಗೆ ಈಡಾಗಿ ಇನ್ನು ಇವಳ ಹತ್ರಕ್ಕೆ ಯಾರು ಬರಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ವೆನ್ನೆಲ ಅಲ್ಲಿಗೆ ಬಂದು ತಾನು ಮಾಡಿದ ಅಡಿಗೆ ಕಾಣಿಸದೆ ಹೋಗಿದ್ದರಿಂದ ಗಾಬರಿಯಾಗುತ್ತಾ, ಅಯ್ಯಯ್ಯೋ ಅಡಿಗೆ ಎಲ್ಲ ಏನಾಯ್ತು, ಈಗ ನಾನು ಅವ್ರಿಗೆ ಏನು ಉತ್ತರ ಹೇಳ್ಬೇಕು ಅಂದುಕೊಳ್ಳುತ್ತಾ ಟೆನ್ಷನ್ ಪಡುತ್ತಾ ಇರುವಾಗ ಇಷ್ಟರಲ್ಲಿ ಯಾರೋ ಡೋರ್ ಹೊಡೆಯುತ್ತಾರೆ. ವೆನ್ನೆಲ ಹೋಗಿ ನೋಡುತ್ತಲೇ ಎದುರಿಗೆ ಒಬ್ಬ ಬಂದು, ವೆನ್ನೆಲ ಅಡಿಗೆ ಸಿದ್ಧವಾಗಿದೆಯಾ? ಅಲ್ಲಿ ಎಲ್ರೂ ಊಟಕ್ಕಾಗಿ ನೋಡ್ತಾ ಇದ್ದಾರೆ, ಬೇಗ ತಗೊಂಬಾ ಎಂದು ಹೇಳಿ ಹೊರಟು ಹೋಗುತ್ತಾನೆ. ವೆನ್ನೆಲಂಗೆ ಏನು ಮಾಡಬೇಕು ಅರ್ಥವಾಗಿಲ್ಲ. ಇನ್ನು ಈ ದಿನದಿಂದ ನನ್ನ ಕೆಲಸ ಮುಗಿದ ಹಾಗೆ ಎಂದು ಅಂದುಕೊಳ್ಳುತ್ತಾ ತನ್ನ ಮನೆಯಲ್ಲಿ ಕೂತ್ಕೊಂಡು ದುಃಖ ಪಡುತ್ತಾಳೆ ವೆನ್ನೆಲ.
ಆಗ ಲಕ್ಷ್ಮೀದೇವಿ ಅಮ್ಮನವರು ವೆನ್ನೆಲಳ ರೂಪದಲ್ಲಿ ಅಡಿಗೆ ಮನೆಗೆ ಹೋಗಿ ಅಲ್ಲಿ ಎಲ್ಲ ತರದ ಅಡಿಗೆಯಲ್ಲಿ ಪ್ರತ್ಯಕ್ಷ ಮಾಡಿ ಅದನ್ನು ತೆಗೆದುಕೊಂಡು ಹೋಗಿ ಮದುವೆಯವರಿಗೆ ಕೊಡುತ್ತಾಳೆ. ಅವರೆಲ್ಲ ಅಡುಗೆ ತಿಂದು, ಹಾ ಹಾ ಅಮೋಘ, ಈ ವೆನ್ನೆಲ ಕೈಯಲ್ಲಿ ಏನೋ ಮಾಯವಿದೆ ಎಂದು ಎಲ್ಲರೂ ಹೊಟ್ಟೆ ತುಂಬ ತಿನ್ನುತ್ತಾರೆ. ನಂತರ ಮನೆಯಲ್ಲಿರುವ ವೆನ್ನೆಲ ಮದುವೆಯವರಿಗೆ ವಿಷ ಹೇಳಬೇಕು ಅಂತ ಹೋಗುವಾಗ ಅಲ್ಲಿ ಎಲ್ಲರೂ ಚೆನ್ನಾಗಿ ತಿಂತಾ ಇರ್ತಾರೆ. ವೆನ್ನೆಲ, ನಿಜಕ್ಕೂ ನಿನ್ನ ಕೈ ರುಚಿ ಅದ್ಭುತ ಎಂದು ತಿನ್ನುತ್ತಾ ಇರುವಾಗ ವೆನ್ನೆಲಂಗೆ ಆ ಅಡುಗೆ ಹೇಗೆ ಬಂದಿತೋ ಅರ್ಥವಾಗಲಿಲ್ಲ. ಆಗ ದೂರದಲ್ಲಿ ವೆನ್ನೆಲ ರೂಪದಿಂದ ಲಕ್ಷ್ಮೀದೇವಿ ರೂಪಕ್ಕೆ ಬದಲಾಗಿ ವೆನ್ನೆಲಂಗೆ ಲಕ್ಷ್ಮೀದೇವಿ ಕಾಣಿಸುತ್ತಾಳೆ. ವೆನ್ನೆಲ ಆಶ್ಚರ್ಯದಿಂದ ಎರಡು ಕೈಯನ್ನು ಜೋಡಿಸಿ ದೇವಿಗೆ ನಮಸ್ಕರಿಸುತ್ತಾಳೆ. ಈ ವಿಷಯವೇನು ತಿಳಿಯದ ಹಾಸಿನಿ ನಿಜಕ್ಕೂ ವೆನ್ನೆಲ ಎಲ್ಲ ಅಡುಗೆನು ಮತ್ತೆ ಹೇಗೆ ಮಾಡಿದಳೋ ಎಂದು ಕೂದಲು ಕಿತ್ಕೊಂತ ಆಲೋಚಿಸುತ್ತಾಳೆ.
ವೆಣ್ಣಿಲನಿಗೆ ಅಡಿಗೆ ಮಾಡೋದು ಅಂದ್ರೆ ತುಂಬಾ ಇಷ್ಟ. ಅದ್ರಿಂದನೇ ವೆಣ್ಣಿಲ ಕ್ಯಾಟ್ರಿಂಗ್ಗೆ ಸೇರಿಕೊಂಡ್ಲು. ಆದ್ರೆ ಹಾಸಿನಿಗೆ ತಿನ್ನೋದಂದ್ರೆ ತುಂಬಾ ಇಷ್ಟ. ನೀನು ಅತಿಯಾಗಿ ತಿನ್ನೋದ್ರಿಂದ ನಾನೇ ತುಂಬಾ ಕಷ್ಟಪಡ್ತಾ ಇದ್ದೀನಿ. ನಾನು ಕ್ಯಾಟ್ರಿಂಗ್ ಸರ್ವಿಸಿಗೆ ಒಪ್ಕೊಂಡಿದ್ದೀನಿ, ನೀನ್ ಮಾತ್ರ ಆ ಕಡೆ ಬರ್ಬೇಡ. ಅಕ್ಕ, ಹಾಗೆಲ್ಲ ಹೇಳ್ಬೇಡಕ್ಕ, ನಾನು ಎಷ್ಟು ಒಳ್ಳೆ ಬುದ್ಧಿಯಿಂದ ಇರ್ತೀನಿ, ನನ್ನ ಹೋಗಿ ಬೈತೀಯಾ? ಆ ಸರಿ ಸರಿ, ನನ್ಗೆ ನಿನ್ನ ಬುದ್ಧಿ ಚೆನ್ನಾಗಿ ಗೊತ್ತು. ನಾನು ಕ್ಯಾಟ್ರಿಂಗ್ ಸರ್ವಿಸಿಗೆ ಹೋಗ್ತಾ ಇದ್ದೀನಿ, ನಿನಗೋಸ್ಕರ ಚಿಕನ್ ತಂದಿದ್ದೀನಿ, ಅಲ್ಲಿ ಇಟ್ಟಿದ್ದೀನಿ ನೋಡು, ಹೋಗಿ ತಿನ್ಕೋ. ಸರಿ ಅಕ್ಕ, ನೀನು ಹೋಗಿ ಬಾ, ನಾನು ತಿಂದು ಓದ್ತೀನಿ. ಹಾಗೆ ಹೇಳಿದಾಗ ವೆಣ್ಣಿಲ ಹೊರಟೋದ್ಲು. ಹಾಸಿನಿ ಚೆನ್ನಾಗಿ ಚಿಕನ್ ಸಾರಲ್ಲಿ ಊಟ ಮಾಡಿದ್ಲು. ವೆಣ್ಣಿಲ ಹೊರಗೆ ಹೋಗಿ ಬರುವಾಗ ಚಿಕನ್ ಸಾರು ಅನ್ನ ಎಲ್ಲವೂ ಖಾಲಿಯಾಗಿತ್ತು. ವೆಣ್ಣಿಲನಿಗೆ ಕೋಪ ಬಂದು, ಏನ್ ಹಾಸಿನಿ, ಸ್ವಲ್ಪ ಕೂಡ ಇಡದೆ ಎಲ್ಲ ಖಾಲಿ ಮಾಡಿದೀಯಾ? ನಾನು ಹಸಿವಲ್ಲಿ ಬಂದಿದ್ದೀನಿ, ಇವಾಗ ನಾನು ಏನ್ ಮಾಡೋದು? ಅಕ್ಕ, ನೀನ್ ಕ್ಯಾಟ್ರಿಂಗ್ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ದೆ ಅಲ್ವಾ? ನೀನ್ ಅಲ್ಲೇ ತಿಂದು ಬರ್ತೀಯಾ ಅನ್ಕೊಂಡೆ, ನನಗೇನ್ ಗೊತ್ತು ನೀನ್ ಹೀಗೆ ಬರ್ತೀಯಾ ಅಂತ. ಎಷ್ಟು ಒಳ್ಳೆ ಬುದ್ಧಿ ಇದೆ ನಿನ್ಗೆ. ನಾನು ಹೋಗಿದ್ದು ಕ್ಯಾಟ್ರಿಂಗ್ ಆರ್ಡರ್ ತಗೊಳ್ಳಿಕ್ಕೆ, ಆರ್ಡರ್ ಡೆಲಿವರಿ ಮಾಡಕ್ಕಲ್ಲ. ಹೌದಾ ಅಕ್ಕ, ಸರಿ 2 ನಿಮಿಷ ಇರು, ನಿನ್ಗೆ ಇಷ್ಟವಾಗಿದ್ದ ಅಡಿಗೆ ಮಾಡಿ ಕೊಡ್ತೀನಿ. ಅಯ್ಯೋ, ನಿನ್ನ ಕೈ ಅಡಿಗೆನ ನಾನ್ ತಿನ್ನದ? ಬೇಡಮ್ಮ, ನಾನೇ ಅಡಿಗೆ ಮಾಡಿ ತಿನ್ಕೋತೀನಿ. ಹಾಗಾದ್ರೆ ಸ್ವಲ್ಪ ಜಾಸ್ತಿ ಮಾಡಕ್ಕ, ನಾನ್ ಕೂಡ ತಿಂತೀನಿ. ಇವಾಗ ತಾನೇ ಕಣೆ ತಿಂದೆ, ಇನ್ನಷ್ಟು ಜಾಸ್ತಿ ತಿಂದ್ರೆ ಆಮೇಲೆ ನೀನ್ ಹೊಟ್ಟೆ ಒಡೆದೋಗ್ಬಿಡುತ್ತೆ ಅಷ್ಟೇ. ಇಲ್ಲ ಅಕ್ಕ, ಸ್ವಲ್ಪ ತಿಂದ್ರೆ ಏನೂ ಆಗೋದಿಲ್ಲ, ನಾನು ಚೆನ್ನಾಗಿ ತಿಂದ್ರೂ ಚೆನ್ನಾಗಿ ಜೀರ್ಣ ಆಗುತ್ತೆ. ನನಗೆ ಒಂದ್ ಸಂದೇಹ ಹಾಸಿನಿ, ನೀನ್ ಎಷ್ಟು ತಿಂತೀಯ, ಆದ್ರೂ ನೀನ್ ಯಾಕೆ ದಪ್ಪ ಆಗದೆ ಇಷ್ಟೊಂದು ಸಪೂರವಾಗಿದ್ದೀಯಾ? ಎಲ್ರೂ ನಾನ್ ನಿನ್ಗೆ ಊಟನೇ ಕೊಡೋದಿಲ್ಲ ಅನ್ಕೊಂಡಿದ್ದಾರೆ. ಮೊನ್ನೆ ಪಕ್ಕದ ಮನೆ ಬಾಮ ಅಮ್ಮ ಬಂದು ಹೇಳ್ತಾ ಇದ್ದಾರೆ, ನೋಡಮ್ಮ ನಿನ್ ತಂಗಿ ಎಷ್ಟೊಂದು ಸಪೂರವಾಗಿದ್ದಾಳೆ, ಕಾಲೇಜ್ಗೆ ಹೋಗುವ ಹುಡುಗಿ ಅಲ್ವಾ, ಸ್ವಲ್ಪ ಊಟ ಕೊಡು, ಚೆನ್ನಾಗ್ ನೋಡ್ಕೋ ಅಂತ. ನೀನೆಷ್ಟು ತಿಂತೀಯ ಅಂತ ಅವ್ರಿಗ್ ಗೊತ್ತಾ? ಹೀಗೆ ಹಾಸಿನಿ ನಗುತ್ತಾ ಹೋದ್ಲಿಕ್ಕೆ ಹೋದ್ಲು. ವೆಣ್ಣಿಲ ಅಡುಗೆ ಮಾಡ್ತಿದ್ದಾಗ ಹಾಸಿನಿ ಅಡುಗೆ ಮನೆಗೆ ಬಂದು, ಅಕ್ಕ, ಒಳ್ಳೆ ವಾಸನೆಯಲ್ಲಿ ನನಗೆ ಹಸಿವು ಜಾಸ್ತಿ ಆಗ್ತಾ ಇದೆ, ಸ್ವಲ್ಪ ಕೊಡ್ತೀಯಾ? ಇವಾಗ ತಾನೇ ತಿಂದೆ, ಚಿಕನ್ ಸಾರಲ್ಲಿ ತಿಂದು 1 ಗಂಟೆ ಕೂಡ ಆಗಿಲ್ಲ ಕಣೆ. ಅಕ್ಕ, 1 ಗಂಟೆ ಆಯ್ತು, ಗಂಟೆ ಆದ್ಮೇಲೆ ಹಸಿವಾಗಲ್ವಾ?
ನಿನಗೆ ಊಟ ಹಾಕ್ಬೇಕಂದ್ರೆ ನಾನು 24 ಗಂಟೆನೂ ಕಷ್ಟಪಡ್ಬೇಕು ಅನ್ಸುತ್ತೆ. ಏನಕ್ಕ ಹಾಗೆ ಹೇಳ್ತೀಯಾ? ಹೀಗೆ ಸಂಜೆ ಆಗ್ತಾ ಇತ್ತು. ನಾನು ಅಂಗಡಿಗೆ ಹೋಗಿ ವಸ್ತುಗಳನ್ನ ತರ್ತೀನಿ, ನಾಳೆ ಒಂದು ದೊಡ್ಡ ಆರ್ಡರ್ ಇದೆ. ಸರಿ ಅಕ್ಕ, ನೀನು ಹೋಗಿ ಬಾ, ನಾನ್ ಮನೆಯಲ್ಲೇ ಇರ್ತೀನಿ. ಹೀಗೆ ಸರಿ ಅಂತ ಮಾರ್ಕೆಟಿಗೆ ಹೊರಟೋದ್ಲು ವೆಣ್ಣಿಲ. ಹಾಸಿನಿ ಮನೇಲಿ ಕೂತ್ಕೊಂಡು ಆರ್ಡರ್ಗೋಸ್ಕರ ಕೊಟ್ಟಿದ್ದ ಹಣದಲ್ಲಿ ಫುಡ್ ಆರ್ಡರ್ ಮಾಡ್ತಾ ಇದ್ಲು. ಮಾರ್ಕೆಟಿಂದ ಬಂದು ನೋಡಿದಾಗ ಹಾಸಿನಿ ವೆಜ್ ನೂಡಲ್ಸ್ ಮತ್ತು ಸ್ಯಾಂಡ್ವಿಚ್ ತಿಂತಾ ಇದ್ಲು. ಅದನ್ನು ನೋಡಿ ವೆಣ್ಣಿಲನಿಗೆ ಕೋಪ ಬಂತು. ಹಾಸಿನಿ, ಆರ್ಡರ್ ಮಾಡ್ಲಿಕ್ಕೆ ನಿನಗೆ ದುಡ್ಡು ಎಲ್ಲಿಂದ ಬಂತು? ಒಂದ್ ಗಂಟೆ ಕೂಡ ನೀನ್ ಸುಮ್ನೆ ಇರಲ್ವಾ? ಓದುವಾಗ ಕೂಡ ತಿಂತಾನೆ ಇರ್ಬೇಕಾ? ನಿನ್ಗೋಸ್ಕರ ನಾನು ಅಡಿಗೆನೆ ಮಾಡೋದಿಲ್ಲ ನೋಡು. ಅಕ್ಕ, ಸಾರಿ ಅಕ್ಕ, ನನಗೆ ತುಂಬಾ ಹಸಿವಾಗ್ತಾ ಇತ್ತ, ನೀನ್ ಕೂಡ ಇಲ್ಲ ಅಲ್ವಾ? ಅಡಿಗೆ ಮಾಡಕ್ಕೆ ಯಾರೂ ಇಲ್ಲ ಅಂತ ಆರ್ಡರ್ ಮಾಡ್ದೆ ಅಷ್ಟೇ. ಹಾಗೆ ಹೇಳಿದಾಗ ವೆಣ್ಣಿಲನಿಗೆ ಬೇಜಾರಾಯಿತು. ಹಾಸಿನಿ, ಇಲ್ಬಾ, ಏನ್ ತಿಂತೀಯಾ ಅಂತ ಹೇಳು, ಅಡಿಗೆ ಮಾಡಿ ಕೊಡ್ತೀನಿ. ನನ್ನಕ್ಕ ತುಂಬಾ ಒಳ್ಳೆಯವಳು, ನನ್ಗೋಸ್ಕರ ಎಲ್ಲ ಮಾಡ್ತಾಳೆ. ಆ ಸಾಕು ಸಾಕು, ಸೋಪ್ ಹಾಕದ್ನ ಬಿಟ್ಬಿಡು, ಏನ್ ಮಾಡ್ಬೇಕು ಅಂತ ಹೇಳು. ನನಗೆ ಸ್ವೀಟ್ ಅಂದ್ರೆ ಇಷ್ಟ ಅಲ್ವಕ್ಕ? ನನಗೆ ಅಲ್ವಾ, ಆಮೇಲೆ ಮೈಸೂರು ಪಾಕು, ಆಮೇಲೆ ಒಬ್ಬಿಟ್ಟು ಮಾಡಕ್ಕ, ತಿಂದು ತುಂಬಾ ದಿನ ಆಯ್ತು. ಅಯ್ಯೋ ದೇವ್ರೇ, ಅಷ್ಟೊಂದು ಸ್ವೀಟ್ ತಿಂದ್ರೆ ಶುಗರ್ ಬರುತ್ತೆ ಕಣೆ. ನನಗೆ ಏನು ಬರೋದಿಲ್ಲಕ್ಕ, ನೀನ್ ಮಾಡ್ಕೊಡು. ಸರಿ ಕಣೆ, ಮಾಡ್ಕೊಡ್ತೀನಿ. ವೆಣ್ಣಿಲ ಎಲ್ಲವನ್ನೂ ಮಾಡಿಕೊಟ್ಲು. ಚೆನ್ನಾಗಿ ತಿಂದ್ಲು ಹಾಸಿನಿ. ಅಕ್ಕ, ತುಂಬಾ ಚೆನ್ನಾಗಿ ಮಾಡಿದೀಯಕ್ಕ, ಒಳ್ಳೆ ರುಚಿ ಇದೆ. ವೆಣ್ಣಿಲ ಮನಸ್ಸೊಳಗೆ ಸಂತೋಷಪಟ್ಲು. ಹಾಸಿನಿ ತನ್ನ ಮನಸ್ಸೊಳಗೆ, ನನ್ನ ಅಕ್ಕ ತುಂಬಾ ಒಳ್ಳೆಯವಳು, ನನ್ಗೋಸ್ಕರ ಎಲ್ಲ ಅಡಿಗೆ ಮಾಡಿ ಕೊಡ್ತಾಳೆ, ಎಷ್ಟು ಚೆನ್ನಾಗಿ ನೋಡ್ಕೋತಾಳೆ ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಆ ದಿನ ನಿದ್ರೆ ಮಾಡಿ ಬೆಳಿಗ್ಗೆ ಎದ್ದು, ಹಾಸಿನಿ, ಇವತ್ ನನಗೆ ಆರ್ಡರ್ ಇದೆ, ಅದ್ರಿಂದ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ಬರುವಾಗ ಸಂಜೆ ಆಗ್ಬಿಡುತ್ತೆ, ಮನೆಗೆ ಚಿಕ್ಕಪ್ಪ ಎಲ್ರೂ ಬರ್ತಾ ಇದ್ದಾರಂತೆ, ವಸ್ತುಗಳನ್ನ ತೆಗ್ದಿಟ್ಟಿರು, ನಾನ್ ಬಂದು ಅಡಿಗೆ ಮಾಡ್ತೀನಿ. ಸರಿ ಅಕ್ಕ. ಹೀಗೆ ಎಲ್ಲ ವಸ್ತುಗಳನ್ನು ತೆಗ್ದಿಟ್ಟಿದ್ಲು ಹಾಸಿನಿ. ವೆಣ್ಣಿಲ ಅವಳ ಕೆಲ್ಸವನ್ನೆಲ್ಲ ಮುಗಿಸಿ ಸಂಜೆ ಮನೆಗೆ ಬಂದ್ಲು. ಹಾಸಿನಿ, ಏನಾಯ್ತು ಹೀಗೆ ನಿಂತ್ಕೊಂಡಿದ್ದೀಯಾ? ನೀನ್ ತಗೊಂಬಂದಿರುವ ವಸ್ತುಗಳೆಲ್ಲ ಎಲ್ಲಿ? ಏನಕ್ಕ ನೀನು ನನ್ಗೋಸ್ಕರ ಸ್ವಲ್ಪ ಮಾತ್ರ ಅಡಿಗೆ ಮಾಡಿ ಇಟ್ಟಿದ್ದೆ, ನಂಗೆ ತುಂಬಾ ಹಸಿವಾಯ್ತು, ಎಲ್ಲ ವಸ್ತುಗಳನ್ನ ಹಾಕಿ ನಾನೇ ಅಡಿಗೆ ಮಾಡ್ಕೊಂಡ್ ತಿಂದೆ. ಏನೇ 4 ಜನಕ್ಕೆ ಆಗುವ ಅಡುಗೆನ ನೀನೊಬ್ಳೆ ಮಾಡ್ಕೊಂಡ್ ತಿಂದ್ಬಿಟ್ಟ? ದಿನದಿಂದ ದಿನಕ್ಕೆ ನೀನ್ ಅಧಿಕವಾಗಿ ತಿಂತಾ ಇದ್ದೀಯಾ, ಹೀಗೆ ಎಲ್ಲ ತಿಂದ್ರೆ ನಾನ್ ನಿನ್ಗೆ ಊಟ ಹಾಕಲ್ಲ ನೋಡು. ನಾನ್ ಏನಕ್ಕ ಮಾಡೋದು, ನನ್ಗೆ ಅಷ್ಟೊಂದು ಹಸಿವಾಯ್ತು, ಅದಕ್ಕೆ ತಿಂದ್ಬಿಟ್ಟೆ. ಸರಿ ಕಣೆ, ಎಲ್ರಿಗೂ ನಾನೇ ಅಡಿಗೆ ಮಾಡಿ ಕೊಡ್ತೀನಿ. ಸರಿ ಅಂತ ಹೇಳಿ ಹಾಸಿನಿ ಅಲ್ಲಿಂದ ಹೊರಟೋದ್ಲು. ಹೀಗೆ ವೆಣ್ಣಿಲನಿಗೆ ಒಂದಿನ ಒಂದು ದೊಡ್ಡ ಆರ್ಡರ್ ಬಂತು. ಕೆಲ್ಸಕ್ಕೆ ಇಬ್ರು ಜನಗಳನ್ನು ಇಟ್ಕೊಂಡು ವೆಣ್ಣಿಲ ಸ್ವೀಟ್ ಮಾಡಿ ಪಕ್ಕದಲ್ಲೇ ಇಡ್ತಾ ಇದ್ಲು. ಹಾಸಿನಿ ಕಳ್ಳಿಯಾಗೆ ಬಂದು ಲಡ್ಡುಗಳನ್ನ ತೆಗೆದುಕೊಂಡು ಬಂದು ಕೂತು ಮನೆಯೊಳಗೆ ತಿಂತಾ ಇದ್ಲು. ಎಲ್ಲ ಸ್ವೀಟು ಖಾಲಿಯಾಯ್ತು. ಏನಿದು, ಇಷ್ಟೊತ್ತಿಂದ ಸ್ವೀಟ್ ಮಾಡ್ತಾ ಇದ್ದೀನಿ, ಸ್ವೀಟು ಪೂರ್ಣ ಎಲ್ಲ ಖಾಲಿ ಆಗ್ತಿದೆ, ಸ್ವೀಟ್ ಮಾತ್ರ ಇಷ್ಟೇ ಉಳ್ಕೊಂಡಿದೆ. ನನಗೆ ಹಾಸಿನಿ ಮೇಲೆ ಸಂದೇಹ ಬಂದಿದೆ.
ಬಂದು ನೋಡಿದಾಗ ಹಾಸಿನಿ ಕೂತ್ಕೊಂಡು ತಿಂತಾ ಇದ್ಲು. ಹಾಸಿನಿ, ಏನ್ ಕೆಲ್ಸ ಕಣೆ ಮಾಡ್ತಾ ಇದ್ದೀಯಾ? ಅಕ್ಕ, ಏನಾಯ್ತು? ಏನಾಯ್ತಕ್ಕ? ಸ್ವೀಟ್ ಎಲ್ಲ ನೀನೇ ತಿಂದು ಮುಗಿಸ್ದಾ? ಹೌದಕ್ಕ, ನಿನ್ ಕೈಯಾರೆ ಮಾಡಿದ ಲಡ್ಡು ಎಷ್ಟೊಂದು ರುಚಿಯಾಗಿದೆ ಗೊತ್ತಾ? ನಿನ್ ಕೈ ರುಚಿ ಬೇರೆ ಕಣಕ್ಕ. ಏನೇ ಚೆನ್ನಾಗಿರೋದು? ಇವಾಗ ಕಸ್ಟಮರ್ ಬಂದ್ ಕೇಳಿದ್ರೆ ನಾನು ಏನೇ ಉತ್ತರ ಕೊಡೋದು? ಇಷ್ಟೊಂದು ಸ್ವೀಟ್ನ ಹೇಗೆ ತಿಂದೆ ನೀನು? ಅಯ್ಯೋ ಅಕ್ಕ, ನೀನು ನನ್ಗೋಸ್ಕರನೇ ಮಾಡಿದ್ದು ಅನ್ಕೊಂಡಿದ್ದೆ. ಸರಿ ಅಕ್ಕ, ನನಗೆ ಒಳಗೆ ಕೆಲ್ಸ ಇದೆ, ನಾನು ಹೋಗ್ತೀನಿ. ವೆಣ್ಣಿಲಾ ಚಿಂತೆ ಮಾಡ್ಕೊಂಡು ಕೂತ್ಲು. ಅಷ್ಟರಲ್ಲಿ ಆರ್ಡರ್ ಕೊಟ್ಟವರು ಕೂಡ ಬಂದ್ರು. ವೆಣ್ಣಿಲಾ, ಆರ್ಡರ್ ರೆಡಿ ಆಯ್ತಾ? ಸಂಬಂಧಿಕರೆಲ್ಲ ಬರ್ತಾ ಇದ್ದಾರೆ, ನಾನ್ ಬೇಗ ಹೋಗ್ಬೇಕು. ನೀವು ಕೊಟ್ಟಂತಹ ಆರ್ಡರ್ ಎಲ್ಲ ಮುಗೀತು, ಇವಾಗ ಸ್ವೀಟ್ ಮಾತ್ರ ಮಾಡ್ತಾ ಇದ್ದೀನಿ. ಇದೇನಮ್ಮ, ನೀನು ಎಷ್ಟು ಬೇಗ ಕೊಡ್ತೀನಿ ಅಂತ ಹೇಳ್ದೆ, ಆದಷ್ಟು ಬೇಗ ಕೊಡ್ತೀಯಾ ಅಂತ ಹೇಳಿದಿಕ್ಕೆ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಬಂದೆ. ಬಂದವರಿಗೆ ಸ್ವೀಟ್ಸ್ ತಾನೇ ಮುಖ್ಯ. ಇವಾಗ ನಾನು ಏನ್ ಮಾಡೋದು? ಪ್ರಭಾಕರ್ ಅವರೇ, ನನ್ನನ್ನು ಕ್ಷಮಿಸಿ, ನೀವು ಹೇಳಿದ ಸ್ವೀಟ್ ಎಲ್ಲ ನಾನು ಮಾಡ್ದೆ, ಆದ್ರೆ ನನ್ನ ಕೈಯಿಂದ ಕೆಳಗೆ ಜಾರಿ ಬಿದ್ಬಿಡ್ತು. ನೀನ್ ಸ್ವಲ್ಪ ನೋಡ್ಕೊಂಡ್ ಭದ್ರವಾಗಿ ಮಾಡೋದಲ್ವಾ? ಇವಾಗ ನನ್ನ ಏನ್ ಮಾಡು ಅಂತೀಯ? ನಾನ್ ನಿನ್ಗೆ 1 ರೂಪಾಯಿನೂ ಕೊಡೋದಿಲ್ಲ ನೋಡು. ನೀನ್ ಸರಿಯಾದ ಸಮಯಕ್ಕೆ ಆರ್ಡರ್ ಕೂಡ ಕೊಡೋದೇ ಇಲ್ಲ. ನೀವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಸಾಕು, ಪೂರ್ಣ ಎಲ್ಲ ರೆಡಿ ಆಗಿದೆ. ನಾನು ಇವಾಗ್ಲೇ ಸ್ವೀಟ್ ಮಾಡ್ತೀನಿ. ಇಲ್ಲದಿದ್ರೆ ಉಳಿದ ಎಲ್ಲ ವಸ್ತುಗಳನ್ನ ತಗೊಂಡೋಗಿ ಸ್ವೀಟ್ನ ನಾನು ಮಾಡಿ ಆನಂತರ ನಾನೇ ಮನೆಗೆ ತಗೊಂಬಂದ್ ಕೊಡ್ತೀನಿ. ಏನು ಸ್ವೀಟ್ ಇವಾಗ ಕೊಡ್ತೀನಿ ಆಮೇಲೆ ಕೊಡ್ತೀನಿ ಅಂತ ಆಟಾಡ್ಸ್ತೀಯಾ? ನಾನು ನಿನ್ಗೆ ದುಡ್ಡೇ ಕೊಡೋದಿಲ್ಲ ನೋಡು. ನಾನು ಸ್ವೀಟ್ ಮಾಡಿ ತಂದು ಕೊಡುವಾಗ ನೀವು ದುಡ್ಡು ಕೊಟ್ರೆ ಸಾಕು. ನೀನು ಮಾಡಿ ಕೊಡ್ತೀಯಾ ಅನ್ನುವ ನಂಬಿಕೆ ನನಗಿಲ್ಲ. ಈ ಮಾತನ್ನು ಕೇಳಿ ಹಾಸಿನಿ ಹೊರಗಡೆ ಬಂದ್ಲು. ಪ್ರಭಾಕರ್ ಅವರೇ, ಕೈತಪ್ಪಿ ಸ್ವೀಟ್ ಏನು ಕೆಳಗೆ ಬಿದ್ದಿಲ್ಲ, ಅದು ಆರ್ಡರಿಗೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನೇ ಗೊತ್ತಿಲ್ದೆ ಆ ಸ್ವೀಟ್ನೆಲ್ಲ ತಿಂದು ಖಾಲಿ ಮಾಡ್ಬಿಟ್ಟೆ. ಏನು, ಎಲ್ಲ ಸ್ವೀಟ್ಸ್ನ ನೀನೇ ತಿನ್ಬಿಟ್ಟ? ಅದು ಎಷ್ಟು ಜನರಿಗೆ ಕೊಡ್ಬೇಕಾದ ಸ್ವೀಟ್ ಗೊತ್ತಾ? ನೀವು 1 ಗಂಟೆಯ ಸಮಯ ಏನು ಕಾಯ್ಬೇಕಾಗಿಲ್ಲ, ಅರ್ಧ ಗಂಟೆ ವೆಯ್ಟ್ ಮಾಡಿ ಸಾಕು. ನಾನು ನಮ್ಮಕ್ಕ ಪಟಪಟ ಅಂತ ಮಾಡಿ ಮುಗಿಸ್ತೀವಿ. ಹೀಗೆ ಪ್ರಭಾಕರ್ ಅಲ್ಲೇ ಕೂತು ನೋಡ್ತಾ ಇದ್ರು. ಹಾಸಿನಿ ಸಹಾಯದಿಂದ ವೆಣ್ಣಿಲ ಎಲ್ಲ ಸ್ವೀಟನ್ನು ಮಾಡಿ ಮುಗಿಸಿದ್ಲು. ಪ್ರಭಾಕರ್ ಅವರಿಗೆ ಸ್ವೀಟ್ ಸಮೇತ ಎಲ್ಲ ಆರ್ಡರನ್ನು ಕೊಟ್ರು. ತಗೊಮ್ಮ, ನಿನ್ಗೆ ಕೊಡ್ಬೇಕಾದ ಹಣ. ಅಕ್ಕ, ನನ್ನನ್ನು ಕ್ಷಮಿಸಕ್ಕ, ನನ್ನಿಂದ ನಿನ್ಗೆ ತುಂಬಾ ಕೆಟ್ಟ ಹೆಸರಾಗ್ಬಿಡ್ತು. ನನ್ನಿಂದ ತಾನೇ ನಿನ್ಗೆ ತೊಂದ್ರೆ. ನೀನು ಮಾಡೋ ಕೆಲ್ಸ ಹಾಗೆ. ಹೌದು, ಇಷ್ಟೊಂದು ಸ್ವೀಟ್ ತಿಂದ್ರೆ ನಿನ್ನ ಹೆಲ್ತು ಏನೇ ಆಗೋದು ನಿಂಗ್ ಗೊತ್ತಿಲ್ವಾ? ಹೀಗೆ ಮಾತಾಡ್ತಾ ಇದ್ದಾಗ ಹಾಸಿನಿ ತಲೆ ತಿರುಗಿ ಕೆಳಗೆ ಬಿದ್ಲು. ವೆಣ್ಣಿಲ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ಲು. ಡಾಕ್ಟರ್ ಹಾಸಿನಿನ ಚೆಕ್ ಮಾಡಿದ್ರು. ಡಾಕ್ಟರ್, ಏನಾಯ್ತು? ಏನೂ ಇಲ್ಲಮ್ಮ, ನಿಮ್ಮ ತಂಗಿ ತುಂಬಾ ಸ್ವೀಟ್ ಜಾಸ್ತಿ ತಿಂದಿದ್ದಾಳೆ ಅಲ್ವಾ, ಆಮೇಲೆ ಒಲೆ ಹತ್ರ ಬೇರೆ ಕೂತಿದ್ದಾಳೆ. ಬಿಸಿ ಜಾಸ್ತಿಯಾಗಿದ್ರಿಂದ ಅವಳಿಗೆ ಸ್ವಲ್ಪ ಗ್ಯಾರಾಗಿ ತಲೆ ಸುತ್ತಿ ಬಿದ್ದಿದ್ದಾಳೆ ಅಷ್ಟೇ. ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ ಡಾಕ್ಟರ್? ಏನೂ ಇಲ್ಲಮ್ಮ, ನಿಮ್ ಸಿಸ್ಟರ್ನ ಕರ್ಕೊಂಡೋಗ್ಬೋದು. ತುಂಬಾ thanks doctor. ಹೀಗೆ ಅಂದಿನಿಂದ ತಿನ್ನೋದ್ನ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ಲು. ತನ್ನ ಅಕ್ಕನಿಗೆ ಕ್ಯಾಟ್ರಿಂಗ್ ಕೆಲ್ಸದಲ್ಲಿ ಸಹಾಯ ಮಾಡ್ಕೊಂಡು ಸಂತೋಷವಾಗಿದ್ಲು.